ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದೇನಿ ನೋಡಿರಿ. ನಾನು ಈಗ vlogs ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗೆ ಇರ್ತೈತಿ ಅಂತ ನೋಡೋಣ ಬರ್ರಿ. ನಮ್ಮ ಟೇಲರ್ ಹಾಡು ಹಚ್ಚಿರ್ತಾರೆ, ಹಿಂಗಾಗಿ ವಾಯ್ಸ್ ಮ್ಯೂಟ್ ಮಾಡಿರ್ತಾನೆ ರೀ ನಾ ಇಲ್ಲಿ. ನಮ್ಮ ತಮ್ಮ ಒಬ್ಬ ಅಂದ್ರೆ ಕಡೆದು ಬಾಯ್ ಮಾಡ್ಕೋತ ಸುಮ್ಮಪ್ಪ ಅಂತಂದು ಅವನಿಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಒಂದು ಸ್ವಲ್ಪ ಸ್ಲೋ ಇಟ್ಟೇನ್ರಿ ನಾ ಇಲ್ಲಿ. ವಿಡಿಯೋ ಲೆಂತಿ ಭಾಳ ಇಲ್ರದು, ಹಿಂಗಾಗಿ ಒಂದು ಸ್ವಲ್ಪ ಹೆಚ್ಚಿಗೆ ಲೆಂತಿ ಆಗಲಿ ಅಂತಂದು ಸ್ಲೋ ಇಟ್ಟೇನ್ರಿ ಇಲ್ಲಿ. ಇಲ್ಲ ಎಲ್ಲ ಥರ ಚೂಡ ಮಾಡ್ಬೇಕಂತಂದು ರೆಡಿ ಮಾಡಿ ಇಟ್ಕೊಂಡೆ ನೋಡಿರಿ. ನಿನ್ನೆನ ಎಲ್ಲ ಉಂಡೆಗಳು ಅದು ರೀ, ಶೇಂಗಾದ ಉಂಡೆ, ಬೇಸನ್ ಉಂಡೆ, ಆಮ್ಯಾಗ ರವಾದ ಉಂಡೆ, ಗೋಧಿ ಹಿಟ್ಟಿನ ಉಂಡೆ, ಬುಂದ್ಯದ ಉಂಡೆ ಇಷ್ಟ ಅದಾವ ರೀ ನಿನ್ನೆ. ಆಮ್ಯಾಗ ಕರ್ಜಿಕಾಯಿ, ಶೇಂಗಾ ಕರದಂಟು ಇಷ್ಟೆಲ್ಲ ನಿನ್ನೆ ಆದವು ಅವು. ಇವತ್ತು ಎಲ್ಲ ಚೂಡಾಗಳು ಮಾಡಿ ಪುಟಾಣಿ ಕರ್ದಂಟು ಮಾಡ್ಬೇಕಂತಂದು ಅನ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಪುಟಾಣಿ ಕರ್ದಂಟು ಏನು ಯಾರು ಮನ್ಯಾಗ ತಿನ್ನಂಗಿಲ್ಲ, ಅವ್ನು ಯಾಕೋ ಭಾಳ ಇಷ್ಟಪಡಂಗಿಲ್ಲ. ಅಂದ್ರೆ ಸುಮ್ಮ ಪೌಣ್ಯಾರಿಗೆ ಅದು ಕಟ್ಟಾಕರ ಆಕಾವು ಮಾಡ್ಬೇಕಂತಂದು ಅನ್ಕೊಂಡೇನಿ ರೀ. ಏನಾಕತ್ತಂತ ನೋಡೋಣ ರೀ. ಯಾವ ಜೋಳ ಚುರ್ಮುರಿ ನೋಡಿರಿ, ಅವನು ತಂದಾರ ಒಂದು ಕೆ ಜಿ ಹತ್ರ, ಕೆ ಜಿಗೆ ಎಂಬತ್ತು ರೂಪಾಯಿ ಆತ್ರಿ ಅವಕ್ಕೆ. ಅವನು ಒಂದು ಕೆ ಜಿ ತಂದಾರು. ಇವನ್ನ ಖಾರ ಬೂಂದಿ ಮಾಡತ್ರ ಒಂದು ಪ್ಯಾಕೆಟ. ಆಮ್ಯಾಗ ಇವ ರಾಗಿ ಅವಲಕ್ಕಿ ತಾರೆ ನೋಡಿರಿ ಬುಟ್ಟಿಯಾಗಿನು ಅವು ನೋಡ್ರವ, ಅಷ್ಟು ಹೊಲಸು ಹೊಂಟು ನೋಡ್ರಿ ಆ ರಾಗಿ ಅವಲಕ್ಕಿ ಒಳಗೆ. ಆಮ್ಯಾಗ ಒಂದು ಪೇಪರ್ ಅವಲಕ್ಕಿ ಇತ್ತು ನೋಡ್ರಿ ಈಚೆ ಕಡೆ ಪ್ಲಾಸ್ಟಿಕ್ ಹಳೆಯಾಗಿಂದ. ಇಷ್ಟು ತಂದಾರ ರೀ. ಇವನ್ನಿಷ್ಟು ಚೂಡ ಮಾಡ್ಬೇಕು ರೀ ಈಗ. ಅದು ಪೇಪರ್ ಅವಲಕ್ಕಿ ರೀ ಅದು. ಆಮ್ಯಾಗ ಶೇಂಗಾನು ತೊಗೊಂಡು ಎಲ್ಲ ಚೀಲ್ದಾಗಿತ್ತು ರೀ ಸಣ್ಣ ತೊಗೊಂಡು ಇನ್ನು ಬೆಳ್ಳುಳ್ಳಿ ಸುಲ್ಕೊಂಡು ಚೂಡ ಮಾಡಕ್ಕೆ ರೆಡಿ ಮಾಡ್ಕೊಬೇಕು ನೋಡಿರಿ. ಬೆಳ್ಳುಳ್ಳಿ ಭಾಳ ಬೇಕು, ಒಂದು ಪಾವು ಕೆ ಜಿನ ಬೇಕು ಇಷ್ಟು ಸೇರಿಸಿ ಬೆಳ್ಳುಳ್ಳಿ. ಕರಿಬೇವು ಒಂದು ಕಾಯಿ ಐತ್ರಿ ಮನ್ಯಾಗನ ಅಂತ ಹಾಕಿ ಮಾಡ್ತೀನಿ ರೀ. ಇವತ್ತು ಹುತ್ತಪ್ಪ ಹಾಲು ಇರ್ಬೇಕಲ್ಲ ರೀ, ಹಿಂಗಾಗಿ ನಮ್ಮ ಅತ್ತೆಯವ್ರು ಏನೋ ದವಾಖಾನ್ಯಾಗ ಅದಾರು ನೋಡಿರಿ. ಮನುಷ್ಯನ ಟೈಮ್ ಹೆಂಗೆ ಬರ್ತೈತೆ ಅನ್ನೋದು ಹೇಳಕ್ಕೆ ಬರೋಂಗಿಲ್ಲ. ಎಲ್ಲ ಮನೆ ದೊಡ್ಡದು ದೊಡ್ಡದು ತಿಥಿ ಇದು, ಪಂಚಮಿ ಅಂದ್ರೆ ದೊಡ್ಡ ಹಬ್ಬ. ಇಂಥದ್ರೊಳಗೆ ದವಾಖಾನೆ ಇರ್ಬೇಕಾತ್ ನೋಡಿರಿ. ಏನು ಮಾಡೋಕೆ ಬರಂಗಿಲ್ಲ ರೀ, ಹೊತ್ತು ಬಂದಂಗೆ ಹೋಗ್ಬೇಕಾಕತಿ. ಹಣೆ ಬರದಾಗ ಹೆಂಗೆ ಹೆಂಗೆ ಇರ್ತೈತೆ ಅನ್ನೋದು ಇರ್ತೈತೆ, ಹಂಗೆ ಹಾಗೆ ಹೋಗುದ್ರ ಅದು. ಏನು ಮಾಡಕ್ಕೆ ಬರಂಗಿಲ್ಲ ರೀ. ಸುಮ್ಮ ಟೈಫಾಯ್ಡ್ ಒಂದು ಚೂರು ಹೇಳ್ಯಾರ, ಅದೇನು ಭಾಳ ಏನಾಗಿಲ್ಲ ಖರೆ. ಆದ್ರೂ ಮೂರು ನಾಲ್ಕು ದಿವಸ ಆತು ರೀ ಅಡ್ಮಿಟಾಗಿ. ಏನು ಡಿಸ್ಚಾರ್ಜ್ ಹಾಕಿರ್ಬೋದು ರೀ ಏನರ ನಾಳೆಗೆ ಅದು. ಮತ್ತು ಚೂಡ ಮಾಡ್ಕೊತಾನೆ ನಮ್ಮ ಅತ್ತೆಯವ್ರನ್ನ ಫೋನ್ ಹಚ್ಚಿ ರೀ. ಮತ್ತು ಅಲ್ಲಿ ಊರಾಗ ಹೆಂಗೆ ಮಾಡೋದು ರೀ ಹಾಲು ಎರ್ದತ್ತಂದು ಕೇಳೋಣ. ನೀನು ಊರಿಗೆ ಹೋಗಿ ಎಲ್ಲ ಒಂದು ಸ್ವಲ್ಪ ಕಸ ಅದು ಹೊಡ್ಕೊಂಡು ಪರ್ಶಿ ಒರೆಸ್ಕೊಂಡು ಇದ್ದದ್ದು ಒಂಚೂರು ಬಾಂಡೆ ಅದು ತಿಕ್ಕಿಟ್ಟು ಹಾಲು ಎರ್ದು ಬಾ ನೀನು ಹೋಗಿ ಹೋಗಿ ಬಾ ಅಂದ್ರೆ ನಮ್ಮ ಅತ್ತೆಯವರು. ಚಾರು ನೀನು ಹೋಗತ್ತಂದ್ರೆ ಮತ್ತು ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋದ್ವಿ ರೀ. ಹೋದ್ಮ್ಯಾಗ ನಮ್ಮ ಮನೆಯವ್ರನ್ಕ ಹೊಲ್ದಾಗ ಕಬ್ಬು ಹೆಂಗೆ ಹೆಂಗೈತಿ, ಕಸ ಅದು ಹೆಚ್ಚು ಹೆಚ್ಚಾಗೈತೆ ಏನು ಮಾಡೈತಿ ನೋಡ್ಕೊಂಬರ್ತೀನಿ ತಂದು ಹೋದಾರ ಅತ್ತ ಹೋಗಿಬಿಟ್ರಿ. ಚಾರು ಹಂಗೆ ಒಂದು ಸ್ವಲ್ಪ ಆಡೋದು ಒಂದು ಸ್ವಲ್ಪ ಕಾಡೋದು ಮಾಡ್ಯಾಳ್ರಿ. ಹಂಗೆ ಆಕಿನ ಕರ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ್ರಿ ನಾನು. ಅಲ್ಲಿ ಎಲ್ಲೂ ಏನೂ ವಿಡಿಯೋ ಮಾಡೋಕೆ ಹೋಗಿಲ್ಲ ರೀ ನಾನು. ಟೈಮ್ ಸಿಕ್ಕಿಲ್ಲ ರೀ ನನಗೆ. ಹೋಗಾಗೂ ಮಾಡಿಲ್ಲ ರೀ, ಬರಾಗೂ ಇಲ್ಲ, ಇಲ್ಲಿ ಮನ್ಯಾಗೂ ಮಾಡಿಲ್ಲ ರೀ ಯಾವುದು. ಇಲ್ಲಿ ಮನ್ಯಾಗ ಎರಡು ಗಂಟೆಗೆ ಅದು ಜಾಗ ಬಿಟ್ಟಿದ್ದೀವಿ ರೀ. ಹೊಳ್ಳಿ ಬರ್ಬೇಕಾರೆ ಆರೂವರೆ ಅದು ಆಗಿತ್ತು ನೋಡಿರಿ ಟೈಮ್ ನಮ್ಗೆ. ಅಂದರೆ ವಿಡಿಯೋ ಮಾತ್ರ ಯಾವುದು ಮಾಡೋಕ್ಕಾಗಲಿಲ್ಲ ರೀ. ಹೋಗಾಗೂ ನಮ್ಮ ಅತ್ತೆಯವ್ರ ಕಡೆ ದವಾಖಾನೆ ಹೋಗಿದ್ನಿ ರೀ, ಬುತ್ತಿ ಕೊಟ್ಟೆ. ಆ ಕಡೆ ಹೋಗಿ ಮತ್ತು ಹೊಳ್ಳಿ ಬರಾಗೂ ದವಾಖಾನಿಗೆ ಹಾದು ಬಂದೀವಿ ರೀ. ಹೊಳ್ಳಿ ಅಲ್ಲಿಂದ ಬರಾಗ ಆಮ್ಲಿ ಬಿಸಿನೀರು ಮಾಡ್ಕೊಂಬಂದೀನಿ ರೀ. ಜೋಳದ ಆಮ್ಲಿ ಮಾಡ್ಕೊಂಬಾ ಅಂತ ಹೇಳಿದ್ರು. ಹೀಗಾಗಿ ಅದನ್ನ ಸ್ವಲ್ಪ ಮಾಡಿ ಕೊಟ್ಟ ಬಂದ್ರಿ ಈ ಕಡೆ ಬರಾಗೂ. ಇಲ್ಲಿ ಚೂಡ ಮಾಡತ್ತೇನೆ ನೋಡ್ರಿ ನಾ. ಇವು ಭಾಳ ಚೂಡ ಇರ್ತಾವೆ, ನಾನು ಎಣ್ಣೆನೂ ಭಾಳ ಹಿಡಿತಾವೆ ರೀ ಇವು ರಾಗಿ ಅವಲಕ್ಕಿ. ಅದು ಒಂದು ಪಾವು ಕೆ ಜಿ ಮ್ಯಾಗ ಬೇಕು ನೋಡ್ರಿ ಎಣ್ಣೆ ಅದಕ್ಕೆ ರಾಗಿ ಅವಲಕ್ಕಿಗೆ. ಬೆಳ್ಳುಳ್ಳಿ ಸುಲಿದೆಲ್ಲ ಸೊಪ್ಪಿ ಅಲ್ಲಿ ಹೋಗ್ದನ್ ರೀ. ಬೆಳ್ಳುಳ್ಳಿ ಸುಲಿದು ಹೋಗ್ದೇನೆ ಅನ್ನೋದ್ರಕ್ಕಿಂತ ನಮ್ಮ ಚಾರು ಒಬ್ಬಾಕಿ ಅರ್ಧ ರಾಗಿ ಅವಲಕ್ಕಿ ಕೆಳಗೆ ಚೆಲ್ಯಾಳ್ರಿ. ಈಗ ಮನ್ಯಾಗ ಯಾರು ದೊಡ್ಡವ್ರು ಇದ್ರೆ ಬೈಸೋದಾಗದ್ರಿ ಅದು. ಸುಮ್ಮ ಮಕ್ಳು ಮಾಡಿದ್ವಿ ಇರ್ಲಿ ಬಿಡು ಹಠ ಮಾಡ್ತಾವೆ ನಾವು ಬಿಟ್ಟು ಬಿಡ್ತೀವಿ ರೀ. ಹಂಗಾಗಿ ಹಿಂಗೆ ಆಕೈತೆ ನೋಡಿರಿ. ದೊಡ್ಡವ್ರದಾದ್ರೆ ಬೈತಾರೆ, ಹುಡುಗರು ಎಷ್ಟು ಚೆಲ್ಲಾಕತ್ತೀರತ್ ಬೈತಾರೆ ಯಾರಾದರೂ. ಅಂದರು ಸುಮ್ಮ ಹಠ ಮಾಡಿಸ್ಬಾರ್ದು ಅಳಿಸ್ಬಾರ್ದು ಅಂತಂದು ಏನು ಮಾಡ್ತಾ ಮಾಡಲಿ ಬಿಡು ಸುಮ್ಮ ಬಿಟ್ಟಿರ್ತೀವಿ ರೀ. ಆಕೆ ಅರ್ಧ ರಾಗಿ ಅವಲಕ್ಕಿನ ತಳಿ ಚೆಲ್ಲಿಬಿಟ್ಟಾಳ್ರಿ. ನಾ ಇಲ್ಲಿ ಯಾವ ಸಪ್ರೇಟ್ ಸಪ್ರೇಟ್ ಒಗ್ಗರಣೆ ಹಾಕ್ಕೊಂಡಿಲ್ಲ ರೀ. ಒಬ್ಬೊಬ್ರು ಒಗ್ಗರಣೆ ಒಳಗೆ ಪುಟಾಣಿ ಸಪ್ರೇಟ್ ಹಾಕಿ, ಶೇಂಗಾ ಸಪ್ರೇಟ್ ಹಾಕಿ, ಹಿಂಗಾಗಿ ಅವು ಸಪ್ರೇಟ್ ಸಪ್ರೇಟ್ ಕರ್ದು ಮಾಡ್ಕೊತಿರ್ತಾರೆ. ಹಾಗೇನು ಮಾಡಿಲ್ಲ ರೀ ನಾನು. ಡೈರೆಕ್ಟ್ ಒಮ್ಮೆ ಒಗ್ಗರಣೆನ ಹಾಕೊಂಬಿಟ್ಟೇನಿ. ಇವು ಪೇಪರ್ ಅವಲಕ್ಕಿ ರೀ, ಮುಂಚೆ ತೋರಿಸಿಲ್ಲ ಅವು ಖಾರ ಬೂಂದಿ ರೆಡಿ ಆಗ್ಯಾವ ನೋಡ್ರಿ ಎಲ್ಲ ಥರ ಚೂಡಾಗಳೀಗ. ಆಮ್ಯಾಗ ಇವು ರಾಗಿ ಅವಲಕ್ಕಿ ರಾಗಿ ಅವಲಕ್ಕಿ ಒಂದಿಷ್ಟು ಗದ್ದೆ ಕಟ್ಕೊಂಡೇನಿ ರೀ ಒಂದು ಸದ್ ಊರಿಗೆ ಅರ್ಧ. ಕ ಅವು ಎರಡು ಕೆ ಜಿ ತಂದಿದ್ರು ನೋಡಿರಿ ರಾಗಿ ಅವಲಕ್ಕಿ. ಅದ್ರಾಗಿನ ಅರ್ಧ ಊರಿಗೆ ಕಟ್ಕೊಂಡೇನಿ. ಅಲ್ಲೇನು ಯಾರು ಕಟ್ಟೋದು ಬಿಚ್ಚೋದು ಏನು ಇರಂಗಿಲ್ಲ ರೀ ಅವರು. ಅವ್ರಿಗೆ ನಮ್ಮ ಮಾಮಾರಿಗೆ ಅತ್ತೆಯರಿಗೆ ಅಷ್ಟೇ. ಹಿಂಗಾಗಿ ಇಲ್ಲಿ ಕಟ್ಟಿಟ್ಕೊಂಡೆ ನೋಡ್ರಿ ಅವ್ರಿಗೆಲ್ಲ. ಆ ಡಬ್ಬಿ ಒಳಗೆ ಉಂಡೆ ಕರ್ಜಿಕಾಯಿ ಅದಾವ್ರಿ ಎಲ್ಲ ಥರ ಕರ್ದಂಟದು. ಆಮ್ಯಾಗ ಚೂಡಾಗಳು ಕಟ್ಟಿಟ್ಕೊಂಡೇನಿ. ಇನ್ನು ಅಲ್ಲಿ ಹೋಗಿ ಹುತ್ತಪ್ಪ ಹಾಲು ಬರ್ಬೇಕು ನೋಡಿರಿ. ಇವನು ಉಂಡೆ ಮಾಡಿದಾಗ ನಾ ಫಸ್ಟಿಗೆ ಏನೊಂದು ಐದೈದು ಉಂಡೆ ಎಲ್ಲ ಥರ ಐದೈದು ಉಂಡೆ, ಐದು ಕರ್ಜಿಕಾಯಿ, ಸ್ವೀಟ್ ತಂದು ಏನೈತ್ಲ ಅದನ್ನೆಲ್ಲ ಐದೈದು ಹುತ್ತಪ್ಪಗೆ ತಂದು ತೆಗ್ದು ಇಟ್ಬಿಟ್ಟಿರ್ತೀವಿ ರೀ. ಇಲ್ಲಿಟ್ಟೆ ನೋಡ್ರಿ ನಾ. ಅಲ್ಲಿ ಗದ್ದಾಳಕ್ಕೆ ಎರಡು ಎರಡು ಓದೀನಿ ರೀ. ಇಲ್ಲಿ ಎರಡು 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 ಇಟ್ಕೊಂಡಿದ್ನಿ. ಒಂದೊಂದು ಸಪ್ರೇಟ್ ಉಳ್ದೂರವ, ಒಟ್ಟು ಐದು ಐದು ತೆಗ್ದಿಟ್ಟಿರ್ತಿದ್ದು ರೀ. ಇಲ್ಲಿ ನೋಡಿರಿ ಎರಡು ಗೋಧಿ ಹಿಟ್ಟಿನ ಉಂಡೆ, ಎರಡು ರವಾದ ಉಂಡೆ, ಎರಡು ಶೇಂಗಾದ ಉಂಡೆ, ಎರಡು ಬೇಸನ್ ಉಂಡೆ, ಎರಡು ಬುಂದೇದ ಉಂಡೆ, ಎರಡು ಕರ್ಜಿಕಾಯಿ. ಮತ್ತು ನನಗೆ ಎಳ್ಳು ಸಿಕ್ಕಿಲ್ಲ ರೀ. ಜೋಳದ್ದು ಎಳ್ಳು ಹುರಿತಾರೆ ನೋಡಿರಿ, ಅವು ಎಳ್ಳು ಸಿಕ್ಕಿಲ್ಲ. ಹಿಂಗಾಗಿ ಎಲ್ಲಿ ಕೇಳಕ್ಕೆ ಹೋಗ್ಲಿ ಬಿಡ ಕಡೆ ಸುಮ್ಮನೆ ಅಡ್ಡಾಡ್ಕೊತಂದು ಎಲ್ಲಿ ಸಿಗಂಗಿಲ್ಲ ಈಗ ಭಾಳ, ಯಾರು ಹುರಿಯಕ್ಕೆ ಹೋಗಂಗಿಲ್ಲ ಅವನಂದು. ನಾನು ಇಲ್ಲಿ ಬಿಳಿ ಚುರ್ಮುರಿ ಇಟ್ಟೆ ನೋಡಿರಿ ನಾ. ಅವನು ಇಡ್ತಾರೆ ರೀ ಚುರ್ಮುರಿನೂ, ಏನಾಗಂಗಿಲ್ಲ. ನಮ್ಮ ಕಡೆ ಅದೆಲ್ಲ ಚುರ್ಮುರಿನ ಇಡ್ತಿದ್ರು ರೀ. ಹಿಂಗಾಗಿ ನಾ ಎಳ್ಳಿಗೆ ಎಲ್ಲಿ ಹೋಗ್ಲಿ ಬಿಡತ್ತಂದು ಅವನ ಚುರ್ಮುರ್ನ ಇಟ್ಟು ನೋಡ್ರಿ ನಾನು ನೈವೇದ್ಯಕ್ಕೆ. ಖಾರದು ಏನು ಇಡಂಗಿಲ್ಲ ರೀ ಇಲ್ಲಿ ನಾವು. ಖಾರ ಐಟಮ್ ಏನು ಇಡಂಗಿಲ್ಲ, ಎಲ್ಲ ಹಿಂಗೆ ಸ್ವೀಟ್ ಇರ್ಬೇಕು ನೋಡಿರಿ. ಅದಾದ್ಮ್ಯಾಗ ಹಂಗನೂರು ಮಾಡಕ್ಕೆ ಎದ್ರಿ ಇಲ್ದಾರ ರೀ. ಪೂಜೆಗೆ ಹೂವು, ಅರ್ಶಿನ ಕುಂಕುಮ, ಆಮ್ಯಾಗ ಹಾಲು, ತುಪ್ಪ, ಒಂದು ಲೋಟಗ ನೀರು.
ಇಷ್ಟು ತೊಗೊಂಡೆ ನೋಡಿರಿ. ಒಂದೊಂದು ಕಡೆ ಅದ್ರೊಳಗನ ಮಾಡೋ ಪದ್ಧತಿ ಎಲ್ಲ ಸೇಮ್ ಕರೆ, ಒಂದೊಂದು ಸ್ವಲ್ಪ ಏನೇನೋ ಚೇಂಜ್ ಇರ್ತಾರೆ ಒಂದೊಂದು ಸೈಡ. ಆಮ್ಯಾಗ ನಮ್ಮ ಕಡೆ ಅದು ಹುತ್ತಪ್ಪನ ಎರಡು ಕೊಡ್ತಾರೆ ಮನೆ ಹುತ್ತಪ್ಪನ ಅಲ್ಲಿ. ಇಲ್ಲಿ ಹಂಗಿಲ್ಲ ರೀ, ಒಂದು ಮನೆ ಹುತ್ತಪ್ಪನ ಒಂದು ಇದು ಜ್ವಾಳ ಹುರಿದು ಹಿಂದೇನು ಉಳ್ದಿರ್ತಲ್ಲ ಜೋಳದ ಕಾಳು, ಅದನ್ನು ಬೀಸ್ಕೊಂಬಂದು ಅಳ್ಳಿಟ್ಟು ತಂದು ಅದ್ರಲ್ಲೇ ಮಾಡ್ಬೇಕು ನೋಡಿರಿ. ಇಲ್ಲಿ ಮಾಡೇನಿ ನೋಡಿರಿ ನಾ ಈಗ ಬೇರೆದವ್ರ ಕಡೆ ಇಸ್ಕೊಂಬಂದೇನಿ ರೀ. ಅದಕ್ಕಾರ ಕಂಪಲ್ಸರಿ ಬೇಕಾರೆ ಅದು ಅಳ್ಳಿಟ್ಟು. ನನಗೆ ಎಳ್ಳು ಸಿಗಲಿಲ್ಲ ಅಂದರೂ ಅಳ್ಳಿಟ್ಟಾರ ಸಿಕ್ಕತ್ತೆ ಬಿಡು ಅಂದ್ಕೊಂಡು ಅದನ್ನ ಮಾಡೀನಿ ನೋಡಿರಿ ನಾ ಇಲ್ಲಿ. ಅವ್ನ ಹಚ್ಕೊಂಡು ಹಚ್ಕೊಂಡು ಮುಟ್ಟಿಗೆ ಮಾಡಿ ಇಟ್ಕೋಬೇಕು ರೀ ಹಂಗೆ ಇಟ್ಟಿಟ್ಟು. ಹಿಟ್ಟು ಸ್ವಲ್ಪ ಸಿಕ್ಕಿದ್ರೆ ಹಿಟ್ಟು ಅದ್ರೊಳಗನ ಇಲ್ಲಿ ಮತ್ತು ಗಂಜಾಳಕಾಯಿ ಎರಡು ಕಡೆ ರೀ. ಹೀಗಾಗಿ ಈ ದೇವ್ರಿಗೆ ಅದನ್ನ ರೀಲ್ದಾರ ತೋರಿಸ್ಲಿ. ಒಂದು ಐದು ಎಳೆ ಸುತ್ತಿ ಅರ್ಶಿನ ಕುಂಕುಮ ಹಚ್ಚಿ ಹಂಗೆ ನೂಲ ದೇವ್ರ ಕೊಳಗೆ ಹಾಕುದ್ರಿ. ಆಮ್ಯಾಗ ನಾವು ಒಂದು ಐದು ಮಂದಿ ಹೆಣ್ಮಕ್ಳು ಹಾಕುದ್ರ ಅವನ್ನ ಹಂಗೆ ನೂಲ ಹಾಕೊಂಡಾದ್ಮ್ಯಾಗ ಪೂಜೆ ಮಾಡಿ ಹಾಲು ತುಪ್ಪ ನೀರು ತುಪ್ಪ ಅಂದು ಎಲ್ಲ ದೇವ್ರ ಪಾಲ ಎಲ್ಲರ ಪಾಲಂದು ಅದಾದ್ಮ್ಯಾಗ ಪೂಜೆ ಮಾಡೋದ್ರಿ. ಪೂಜೆ ಮಾಡಿ ಆದ್ಮ್ಯಾಗ ನೈವೇದ್ಯ ಇಡೋದು ನೋಡಿರಿ. ಇದೇನು ನೈವೇದ್ಯ ಇಟ್ಟಿರ್ತಲ್ಲ ಮುಂದೆ ಅದನ್ನ ನೈವೇದ್ಯ ಹಿಡಿದ್ರಿ. ಮತ್ತು ನಮ್ಮ ಕಡೆ ಅದು ಹೆಂಗೆ ಮಾಡ್ತಾರೆ ರೀ, ಇದೇನು ನೈವೇದ್ಯ ಹಿಡಿದಿರ್ತಲ್ಲ ಇದನ್ನೇನು ತಿನ್ನುವಂಗಿಲ್ಲ, ಗಣಪತಿಗೆ ಇಟ್ಕೋತಿದ್ರು ಅದನ್ನು. ಹುತ್ತಪ್ಪ ನೈವೇದ್ಯ ಗಣಪತಿಗೆ ಇಡ್ತಿದ್ರು ತೆಗದ. ಅದನ್ನು ನೈವೇದ್ಯ ಹಿಡಿದ್ಬಿಟ್ಟು ಕಟ್ಟಿಟ್ಬಿಡುದ್ರಿ ಅದನ್ನು ಹುತ್ತಪ್ಪಗೆ ತಂದು. ಅಂದ್ರೆ ಈ ಕಡೆದು ಹಂಗಿಲ್ಲ ರೀ, ಇಡಂಗಿಲ್ಲ ಈ ಕಡೆನ. ಅವಾಗಿಂದ ಅವಾಗ ಪೂಜೆ ಮುಗಿಸಿ ತಿಂದು ಬಿಡ್ತಾರೆ ಈ ಕಡೆ. ನಮ್ಮ ಕಡೆ ಹಂಗಿಲ್ಲ ರೀ, ಇಡ್ತಾರೆ ರೀ ಗಣಪತಿ ಇಡ್ತಾರೆ ಅದನ್ನು ಒಂದು ತಿಂಗಳು ನೋಡ್ರಿ ಇಡೋದು. ಆಮ್ಯಾಗ ಇಲ್ಲಿ ಹಾಕಿದ್ದು ನೋಡ್ರಿ ನಾವು ಹಂಗ್ಲು ಹಂಗ್ನೂಲು ಅಂತಂದು ಕೊಳಾಗ ಐದು ಎಳೆ ಮಾಡಿ ಹಾಕುದ್ರಿ. ಆಮ್ಯಾಗ ನಾವು ಮನುಷ್ಯರು ಒಂದು ಐದು ಸುತ್ತು ಮಾಡಿ ಮಾಡಿ ಹಾಕೋಬೇಕ್ರಿ ಕೊಳ್ಳಾಗ ಒಂದು ಐದು ಮಂದಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಮ್ಮ ಹುಡುಗರ್ನ ಇಬ್ಬರನ್ನೂ ಎರೆದು ನಾ ಹಾಲು ಎರಿಬೇಕಾದ್ರೆ ಲೇಟ್ ಆದ್ರೆ ಒಂಬತ್ತು ಅದಾಗಿ ಟೈಮ್. ಮತ್ತು ಏನಾಕತ್ರಿ ಅದು ಇನ್ನೂ ಚಂದ ಆಕೈತ್ರಿ ಎರಿ ಹಾಲು ಎರೆದು ಒಬ್ರಿಗೊಬ್ರು ಒಬ್ರ ಮನೆಗೆ ಒಬ್ರು ಹೋಗೋದು, ಒಬ್ರ ಮನೆಯಿಂದ ಒಬ್ರು ಎಲ್ಲ ಥರ ಹಚ್ಕೊಂಡು ಹೋಗೋದು. ನಮ್ಮ ಮನ್ಯಾಗ ಏನು ಮಾಡ್ತೀವಿ ಅದನ್ನೆಲ್ಲ ಹಚ್ಚಿ ಅವ್ರು ಕೊಡೋದು, ಅವ್ರ ಮನ್ಯಾಗ ಮಾಡಿದ್ದೆಲ್ಲ ಹಚ್ಕೊಂಡು ನಾವು ತೊಗೊಂಬರೋದು, ಹೀಗೆಲ್ಲ ಒಂಥರ ಪದ್ಧತಿ ಚಂದ ಐತ್ರಿ ಇಲ್ಲಿ. ಆದರೆ ಈ ಸರಿ ಭಾಳ ಲೇಟ್ ಆಗಿತ್ತು, ಒಂಬತ್ತಾಗಿತ್ತು ನಾವು ಹಾಲು ಎರಿಬೇಕಾರೆ. ಎಲ್ಲರೂ ಮೂರು ಸಂಜೆ ಏಳಕ್ಕೆ ಎರೆದಿರ್ತಾರೆ. ನಾವು ಊರಿಗೆ ಹೋಗೋ ಸಂಬಂಧ ಲೇಟಾಗಿತ್ತು. ಬಂದು ಹುಡುಗರ್ನ ಎರೆದು ಹಾಲು ಎರಿಬೇಕಾರೆ ಲೇಟ್ ಆತು ರೀ. ಮತ್ತು ಹಾಲು ಎರೆದ ಮ್ಯಾಗ ಹುಡುಗರ್ನ ಎರ್ಯಾಕೆ ಬರೋಂಗಿಲ್ಲ. ಅದಕ್ಕೆ ಇಲ್ಲಿದು ಬ್ಯಾಡಂದು ನಾವು ಅಷ್ಟೇ ಎರ್ದು ನೋಡಿರಿ ಮನ್ಯಾನವ್ರಟ್ಟ. ಅದು ಕೊಬ್ಬರಿ ಬಟ್ಲ ನೋಡಿರಿ, ಕೊಬ್ಬರಿ ಅನ್ಕ ಕಂಪಲ್ಸರಿ ಬೇಕಾರಿ ದೇವ್ರಿಗೆ ನಾಗಪ್ಪಗೆ. ಎಲ್ಲ ಹಾಲು ಎರೆದು ಆಮ್ಯಾಗ ಹಿಂಗಾಗೈತೆ ನೋಡಿರಿ ಸದ್ ಹಾಲು ಎರೆದದ್ದು. ಹಾಲು ತುಪ್ಪ ನೀರು ಸೇರಿಸಿ ಎರಿದಿರ್ತೈತೆ ರೀ. ಮ್ಯಾಗ ತಲೆ ಮ್ಯಾಗ ದೇವ್ರ ತಲೆ ಮ್ಯಾಗ ಎಲ್ಲರೂ ಕೈ ಇಟ್ಟು ಅಂದ್ ಕೊಬ್ಬರಿ ಬಟ್ಲ ಹೋಲ್ ತೆಗಿಬೇಕು ರೀ. ಅದ್ರ ಕೊಬ್ಬರಿ ಬಟ್ಟಲ್ದಾಗ ಹಾಲು ತುಪ್ಪ ನೀರು ಹಾಕಿ ಹಾಲು ತುಪ್ಪ ನೀರು ತುಪ್ಪ ಅನ್ಬೇಕು ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ.